ವೃದ್ಧ ರೈತರೊಬ್ಬರು ಕಂತಿನ ಹಣ ಮರುಪಾವತಿಸಿಲ್ಲ ಎಂಬ ಕಾರಣಕ್ಕೆ ಕಾನೂನು ಅಸ್ತ್ರ ಬಳಸಿ ಮನೆ ಸೀಸ್ ಮಾಡಿ ಹೊರದಬ್ಬಿದ ಕಂಪನಿ ವ್ಯವಸ್ಥಾಪಕ, ಪೊಲೀಸರ ಹಾಗೂ ವಕೀಲರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮುಖಂಡರು ಸ್ಥಳದಲ್ಲಿಯೇ ಅಡುಗೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿ ಅಧಿಕಾರಿಗಳನ್ನ ಕರೆಸಲು ಒತ್ತಾಯ. ಜಿಲ್ಲೆಯ ಮದ್ದೂರು ತಾಲೂಕಿನ ಬಸವಲಿಂಗನದೊಡ್ಡಿ ಗ್ರಾಮದ ರೈತರೋರ್ವರ ಮನೆಯನ್ನು ಐಐಎಫ್ಎಲ್ ಕಂಪನಿಯಲ್ಲಿ ಸಾಲ ಪಡೆದು ಕಂತಿನ ಹಣ ಮರುಪಾವತಿಸಿಲ್ಲ ಎಂಬ ಕಾರಣಕ್ಕೆ ಸೀಸ್ ಮಾಡಿರುವುದನ್ನು ಖಂಡಿಸಿ ನಗರದಲ್ಲಿ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ಐಐಎಫ್ಎಲ್ ಫೈನಾನ್ಸ್ ಎದುರು ಪ್ರತಿಭಟನೆ ನಡೆಸಿ ನಂತರ ಕಂಪನಿ ವ್ಯವಸ್ಥಾಪಕ ಅವರು ಸಮಸ್ಯೆ ಬಗೆಹರಿಸಿಕೊಡದೆ ಅನಾವಶ್ಯಕವಾಗಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ ಕಂಪನಿಯ ಒಳಗೆ ದೇವರಾಜ್ ಮತ್ತು ಸಿಬ್ಬಂದಿಯನ್ನು ಒಳಗೆ ಕೂಡಿ ಹಾಕಿ ಬಾಗಿಲು ಮುಚ್ಚಿಸಿ ಪ್ರತಿಭಟನೆ ತೀವ್ರಗೊಳಿಸಿದರು. ಮದ್ದೂರಿನ ಬಸವಲಿಂಗದೊಡ್ಡಿ ರೈತ ಎಪ್ಪತ್ತೈದು ವರ್ಷದ ವೃದ್ಧ ದಾಸೇಗೌಡ ಅವರನ್ನು ಬ್ಯಾಂಕ್ ವ್ಯವಸ್ಥಾಪಕ ಸೇರಿದಂತೆ ಕೆಸ್ತೂರು ಪೊಲೀಸರು ಮತ್ತು ವಕೀಲರ ಜೊತೆ ಸೇರಿಕೊಂಡು ಕಾನೂನು ಅಸ್ತ್ರ ಉಪಯೋಗಿಸಿ ಕುಟುಂಬವನ್ನೇ ಮನೆಯಿಂದ ಹೊರಹಾಕಿ ಸೀಸ್ ಮಾಡಿದ್ದಾರೆ. ಈ ಕುಟುಂಬವು ಬೀದಿಯಲ್ಲಿಯೇ ಜೀವನ ಕಳೆಯುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಮನೆ ಮೇಲೆ ಸಾಲ ತೆಗೆದುಕೊಂಡು ಎಂಟು ತಿಂಗಳಿಂದ ಕಂತಿನ ಹಣ ಪಾವತಿಸಿಲ್ಲ ಎಂಬ ಕಾರಣಕ್ಕೆ ಮನೆ ಸೀಸ್ ಮಾಡಿದ್ದಾರೆ. ಆದರೆ ಹಣ ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ಆ ಹಣವನ್ನು ಕಟ್ಟಿಸಿಕೊಳ್ಳದೆ ಇತ್ತ ಮನೆಯ ಬಾಗಿಲು ತೆರೆಯದೆ ಸಂಕಷ್ಟ ಎದುರಿಸುತ್ತಿರುವ ರೈತ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾ ಎಂದು ರೈತ ಸಂಘದ ಮುಖಂಡ ಪ್ರಸನ್ನ ಎನ್ ಗೌಡ ಪ್ರಶ್ನಿಸಿದರು. ಇಷ್ಟಕ್ಕೂ ಸುಮ್ಮನಿರದ ಪ್ರತಿಭಟನಾಕಾರರು ಕಂಪನಿಯ ಬಾಗಿಲು ಬಳಿಯೇ ಅಡುಗೆ ಮಾಡಿ ಪ್ರತಿಭಟಿಸಿ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿದರು. ಕಳೆದ ಮೂರು ತಿಂಗಳಿಂದ ಕಂತಿನ ಹಣ ಕಟ್ಟಿದ್ದು ಎಂಟು ತಿಂಗಳು ಉಳಿಸಿಕೊಂಡಿದ್ದಾರೆ. ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಹಣ ತಂದಿದ್ದರೂ ಕಟ್ಟಿಸಿಕೊಂಡಿಲ್ಲ. ಈ ರೀತಿ ಮಾಡಿ ಮನೆ ಸೀಸ್ ಮಾಡುವ ಮೂಲಕ ವೃದ್ಧ ಕುಟುಂಬವನ್ನು ಬೀದಿಗೆ ತಳ್ಳಿರುವುದು ಅಕ್ಷಮ್ಯ ಎಂದು ದೂರಿದರು. ಈ ವೇಳೆ ರೈತ ಸಂಘದ ಮುಖಂಡರಾದ ವಿನೋದ್ ಬಾಬು, ಅನಂತ್ ಕುಮಾರ್, ಲಿಂಗಪ್ಪಾಜಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನೀನ್ ಯಾಕೆ ಹೇಳಿ ಸುರಕ್ಕ?
ನೀನು ಅಟೆಂಡ್ ಮಾಡೋದು ಸಾಕ.
ಅವ್ರು ಯಾರ್ರಿ? ಬನ್ನಿ ಈತ ಬರ್ರಿ.
ಹೆಂಗ್ ಕಾಲ ಹಾಕಿದ್ರು ಅಂತ ಇವ್ರು?
ಬನ್ನಿ. ಏಯ್ ಬರ ಇಲ್ಲಿ. ಏನ್ ತಮಾಷೆ ಆಡ್ತಾ ಇದೀಯಾ? ಬಂದ್ ನಿಂತಿರುವಾಗ
ಒಂದ್ ತೆಗೀಲೆ ಎರಡು ಬೇಗ.
ಏಯ್ ಯಾವ ಫೋನ್ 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 ಯಾವ್ದಿಲ್ಲ.
ವಿಜಯಣ್ಣ, ವಿಜಯಣ್ಣ.
ನಮ್ಮೂರವರು ಒಳಗಿಬ್ರು ಹೋಗೋರೆ ಈಗ.
ಅಲ್ಲ ಅಲ್ಲ, ಒಂದ್ ನಿಮಿಷ, ಯಾರಿದಾರಪ್ಪ ಮಾತಾಡಕ್ಕೆ?
ಕೂತ್ಕೊಳ್ಳಿ ಎಲ್ಲ. ಇಲ್ಲ, ಗೊತ್ತಾಯ್ತು.
ಹಾ,
ನೀವೆಲ್ಲ ಇದ್ದ ಕಾಯ್ಕೆ ನನ್ ಮಕ್ಕಳು ನೀವು.
ಸುಮ್ಮನೆ ಇರು ಒಂದ್ ನಿಮಿಷ.
ಏ ಇರಪ್ಪ ನೀವೆಲ್ಲ.
ಓಕೆ, ಇರ್ಲಿ, ನಿಮ್ ಸೆಕ್ಯೂರಿಟಿ ಬಗ್ಗೆ ನಾವು ಮಾತಾಡ್ತಿಲ್ಲ. ಯಾರಾದ್ರೂ ಜವಾಬ್ದಾರಿಯುತವಾಗಿ ತೀರ್ಮಾನ ತಗೊಳ್ಳೋರು ಯಾರಿದಾರಪ್ಪ?
ಮೊದ್ಲಲ್ಲಿತ್ತಪ್ಪ ಆಫೀಸ್ ಇದು, ಇಲ್ವಲ್ವಾ? ಯಾವಾಗಾಯ್ತು ಯಾವಾಗಾಯ್ತು ಅಲ್ಲಿಗೆ ಬ್ರಾಂಚು?
ಸರಿ, ಕರ್ಸಿ ಯಾರನ್ನಾರು ಒಬ್ರನ್ನ.
ಅಷ್ಟೇ ಬರ್ತಾವ್ರಿ ಬಿಡಿ ಈಗ.
ಏ, ಇದು ಯಾವ್ದಪ್ಪ ಹೇಳಿ, ಅವ್ರದ್ದೇ ನಾವು
ಈಗ ಫೋನ್ ಹಾಕಿದ್ದೆ, ಬರ್ತಾವ್ ನಿನಗೆ ಅವನು.
ಗೋವಿಂದ ಬರ್ರಿ.
ಅಣ್ಣ ಸೂರ್ಯಣ್ಣ, ಗೋವಿಂದಣ್ಣ.
ನೀನು ಕತ್ತಾಗೆ
ಏಯ್!
ಲೇಡೀಸ್ ಸೀಟ್ ಒಳಗೆ
ಬಾ ತೆಗೇನು
ಒಳಗೆ ಒಳಗೆ ಹಾಕೋರು ಇದು ಹೀಗೆ ಅವ್ರ ಕೈಲಿ.
ನಾವು ಹೊರಗಡೆ ಹೋಗ್ಬೇಕು ನಾವು. ಅಯ್ಯೋ, ನಾವು ಹೊರಗಡೆ ಹೋಗ್ಬೇಕು ನಾವು.
ಅದಕ್ಕೆ ಅಷ್ಟೇ ಗಾಡಿ ಬರ್ತಾಳೆ ಅವ್ರ ಜೊತೆಲೆ ಕುಡಿ ಕುಡಿ ಅಂತ ಬಿಡೋದು.
ಬಾ ಕತ್ತಾಗೇನು.
ಹೆಂಗ ಧೈರ್ಯ ಕುಡ್ದೇವಳೆ.
ಅಲ್ಲ, ಅವನ್ ತಗ್ಸು.
ನಾವು ಡಿ ಸಿ ಅವ್ರ ಹತ್ರ, ಸಿ ಎಂ ಅವ್ರ ಹತ್ರ, ಎಲ್ಲರ ಹತ್ರನೂ ಮಾತಾಡಿದೀವಿ.
ಗೊತ್ತಾಯ್ತು ಸರ್.
ಮಾತೇನು ಅಂತಂದ್ರೆ,
ಹ್ಞೂ
ಇಮಿಡಿಯೇಟ್ ಹರಾಜ್ ಪ್ರಕ್ರಿಯೆಗಳನ್ನ ಶುರು ಮಾಡ್ಬಿಡ್ತಾರೆ, ಈ ತರ ಆಗದ್ ಬೇಡ, ಕಷ್ಟ ನಷ್ಟಗಳು ಇರ್ತವೆ, ಇನ್ಸ್ಟಾಲ್ಮೆಂಟ್ ಕಟ್ಟಕ್ ಬಂದಾಗ ಕಟ್ಟಿಸ್ಕೊಳ್ಳಿ.
ಹ್ಞೂ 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 ಹ್ಞೂ
If is a purposeful default, ಅವನು ನಿಮಗೆ ಸಾಲ ತಗೊಂಡು ನಿಮ್ಗೆ ಮೋಸ ಮಾಡಲೇಬೇಕು ಅನ್ನುವಂಥ ವ್ಯಕ್ತಿ ಆದಲ್ಲಿ ಆಗ ತಗೊಳಕ್ ಬೇರೆ, ಇದು ಬೇರೆ ತರ ಅಂತ ಪರ್ಪಸ್ಫುಲಿ ಹೇಳಿದ್ದಾರೆ.
ಹ್ಞೂ ಹ್ಞೂ
ಸಿ ಎಂ ಹೇಳಿದ್ದಾರೆ, ಜೊತೆಗೆ ಡಿ ಸಿನೂ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೆ ಆದಷ್ಟು ಸಲ ಹೇಳೋರೆ.
ಓಕೆ ಸರ್. ಹ್ಞೂ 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 ಹ್ಞೂ
ನೀವುಗಳು ಏನಂದ್ರೆ ಸ್ವಲ್ಪ ನೀವು ಈ ದೇಶದಲ್ಲಿ ಇಲ್ಲ.
ಹ್ಞೂ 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 ಅದೇ ಅದೇ ಗೊತ್ತಾಯ್ತು ಅಂತ ಹೇಳಿ ಸರ್.
ನೀವು ಅಂದ್ರೆ ನಿಮ್ಮೊಬ್ಬರನ್ನ ಹೇಳ್ತಾ ಇಲ್ಲ ನಾನು. ಈ ಪ್ರೈವೇಟ್ ಬ್ಯಾಂಕ್ ಅವ್ರು ಏನಿದ್ದೀರಿ ನೀವು ಈ ದೇಶದಲ್ಲಿ ಇಲ್ಲ ವಸಿ, ನೀವೆಲ್ಲ ಭಾರಿ ಇದು.
ನಿಮ್ಮ ಮಾತಿನ ಅರ್ಥ ಗೊತ್ತಾಯ್ತು ಅಂತ ಹೇಳಿ ಸರ್. ಹಾಂ. ಹ್ಞೂ ಹೌದು.
ಹಂಗಾಗಿ ಏನಾಗಿದೆ, ಈ ರೂಲ್ಸ್ಗಳಿಗೆ ನೀವು ಇದು ಮಾಡ್ತಾ ಇಲ್ಲ.
ಸ್ವಲ್ಪ ಈ ಕಡೆ ಬನ್ನಿ ಸರ್.
ಈಗ ನಾವ್ ಹೇಳ್ತಾ ಇರೋದೇನು, ಈಗ ಅವನು ದುಡ್ಡು ಕಟ್ಟಕ್ ಬಂದಿದ್ದಾನೆ, ಇನ್ಸ್ಟಾಲ್ಮೆಂಟ್ ಕಟ್ಟಕ್ ಬಂದಿದ್ದಾನೆ.
ಹ್ಞೂ ಓಕೆ ಸರ್. ಹ್ಞೂ ಹ್ಞೂ
ಅದೇನು ಇನ್ಸ್ಟಾಲ್ಮೆಂಟ್ ಇದೆಯೋ ಕಟ್ಕೊಂಡು ರೆಗ್ಯುಲರೈಸ್ ಮಾಡ್ಕೊಳ್ಳಿ ಅಂತ ನಾವು ಕೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದು ನಿಮ್ಮ ಪರಿಧಿಲಿ ಇದೆಯಾ ಇಲ್ವಾ? ಇಲ್ಲದೆ ಹೋದ್ರೆ ನಿಮ್ಗೆ ಯಾವನ್ ಪರಿಧಿಲಿ ಇದಾನೋ ಅವನನ್ನ ಕರ್ಸ ಗಂಟ ನಾವು ಹೋರಾಟ ಮುಂದುವರ್ಸ್ತೀವಿ ಅಷ್ಟೇ ಹೇಳಿ.
ಇದು ನನ್ನ ಓಕೆ. ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಇನ್ನೇನ್ ಬೇರೆ ಯಾವುದಕ್ಕೂ ನಾವು ಬಗ್ಗೋದಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಕೇಳ್ತಾ ಇರೋದು ಇಷ್ಟೇ, ನಿಮ್ಮ ಇನ್ಸ್ಟಾಲ್ಮೆಂಟ್ ಏನಿದೆ ನಾವು ಕಟ್ಟಕ್ಕೆ ದುಡ್ಡು ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ, ಕಟ್ಟಿಸ್ಕೊಳ್ಳಿ, ಫೈನಲ್ ಮಾಡಿ ಇನ್ನು ಉಳ್ಕೆದ್ ಕಟ್ಕೊ ಹೋಯ್ತಾನೆ.
ಹ್ಞೂ ಹ್ಞೂ
ಆಲ್ರೆಡಿ ಎರಡೂವರೆ ಲಕ್ಷದ ತನಕ ಕಟ್ಟಾಗಿದೆ, ಇನ್ನು ಎರಡೂವರೆ ಲಕ್ಷ ಕಟ್ಟೋದೇನು ದೊಡ್ಡ ವಿಚಾರ ಅಲ್ಲ, ಕಟ್ಕೊ ಹೋಯ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ನಮ್ಮ ಪ್ರಶ್ನೆ. ಅವನು is not a purposeful default.
Okay. ಈಗ ಲಾಯರ್ ಹತ್ರ ಯಾರು ಸರ್ ಮಾತಾಡಿದ್ದು ನೀವು?
ಇದು ನೀವೇನ್ ಬೇಕಾದ್ರೆ ಡಿಸಿಷನ್ ತಗೋಬೋದು. ನಾವು ಯಾವ ಲಾಯರ್ ಗೀಯರು ಹೋಗೋದಿಲ್ಲ, ನಾವು
ಅಲ್ಲಲ್ಲ, ಮಾತಾಡಿದ್ರಂತಲ್ಲ ಯಾರು?
ಯಾರು ಮಾತಾಡಿ
ಯಾವ ಲಾಯರು ಮಾತಾಡಿಲ್ಲ. ನೋಡಪ್ಪ, ಲಾಯರು ಕೋರ್ಟ್ ಅಲ್ಲ ಇದು, ಇದು ಸತ್ಯವಾದದ ಸತ್ಯದ ಕೋರ್ಟ್ ಇದು.
ಹ್ಞೂ
ಈ ಕೋರ್ಟ್ ತೀರ್ಮಾನ ನೀವು ಬ ಒಪ್ಕೋತೀರಾ ಇಲ್ವಾ ಅಷ್ಟೇ ಹೇಳಿ. ನಾವೇನಿಲ್ಲ ಏನ್ ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಿಲ್ಲ, ನಿಮ್ಮ ಮೇಲೆ ಏನ್ ಇದ್ ಮಾಡ್ತಿಲ್ಲ. ನಾವ್ ಹೇಳ್ತಾ ಇರೋದು ಇನ್ಸ್ಟಾಲ್ಮೆಂಟ್ ಕಟ್ಟಿಸ್ಕೊಳ್ಳಿ ಅಂತಾವಿ.
ಹ್ಞೂ
ದುಡ್ಡು ತಕ ಬಂದೀವಿ, ದುಡ್ಡು ತಗೊಳ್ದಂತೆ ನೀನ್ ಸಾಲ ವಜಾ ಮಾಡೋ ಅಂತ ಕೇಳ್ತಾ ಇದ್ದಾವ?
ಓಕೆ.
ಆಮೇಲೆ ಈಗ ಒಂದು ತ್ರೀ ಡೇಸ್ ಫೋರ್ ಡೇಸ್ನಿಂದ ಸತತವಾಗಿ ದುಡ್ಡು ತಕ ಬಂದ್ಬಿಟ್ಟು ನಾನು ಮೈಸೂರಲ್ಲಿ ಇದ್ದೀನಿ, ಹುಣಸೂರಲ್ಲಿ ಇದ್ದೀನಿ, ಇನ್ನೊಂತವಿದ್ದೀನಿ ಅಂತ ಹೇಳ್ಬೇಕಾದ್ರೆ ಕಾರಣ ಏನು?
ಹ್ಞೂ ಓಕೆ ಸರ್.
ದುಡ್ಡು ತಗೊಬಂದು ಮಡಿಕೊಂಡಿದ್ದೀವಿ ಜೋಬಲ್ಲಿ, ಕಟ್ಸ್ಕೋಬೇಕು ತಾನೆ, ಕಟ್ಸ್ಕೊಂಡ್ರೆ ರಿಸಿಪ್ಟ್ ಹಾಕ್ಬೇಕು ತಾನೆ.
ಸರ್, ಈಗ ಕೇಸು ನಿಮ್ಮ ಮೇಲೆ ಐತೆ, ಕೇಸ್ ನಾನು ಕೊಟ್ಟಿದ್ದೀನಿ. ನನ್ನ ಕಡೆ ಲಾಯರ್ ಬಂದು ನಿಮ್ಮ ಮನೆ ಕೇಸದ್ದು ಏನೈತೆ ಅದನ್ನು ಸೀಸ್ ಮಾಡಿದ್ದಾನೆ. ನಾನು ಬಂದಿಲ್ಲ. ಓಕೆ, ಲಾಯರ್ ಹ್ಯಾಂಡ್ ಓವರ್ ಆದಮೇಲೆ ಲಾಯರ್ ಕೋರ್ಟ್ ಕಡೆಯಿಂದ ಅವ್ನು ತಂದು ಅವನು ಮಾಡ್ಕೊಂಡು ಹೋಗಾನೆ ನಿಮ್ಮ ಮನೆದು, ಅಲ್ವಾ?
ಅಪ್ಪ, ಇವೆಲ್ಲ ಆಕ್ಟ ನಮ್ಗೆ ಟ್ರೈನಿಂಗ್ ಪ್ರೋಗ್ರಾಮ್ ಅಲ್ಲಿ ಎಲ್ಲ ಹೇಳ್ಕೊಟ್ಟವ್ರೆ.
ಹಾಂ, ಹೇಳ್ಕೊಟ್ಟಿರ್ತಾರೆ. ಓಕೆ.
ನೀವೇನ್ ನನಗೆ ಈ ಸರ್ಫೇಸಿ ಆಕ್ಟ್ ಎಲ್ಲಾನು ಕೇಳ್ರಿ, ಕೇಳ್ರಿ ಕೇಳ್ರಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ.
ಇಲ್ಲ ಸರ್, ನೀವು ಹೆಂಗೆ ಹೇಳಿದ್ರು ಅಲ್ಲ, ನೀವು ಹೆಂಗೆ ನೀವು ಹೆಂಗೆ ಪಿಕ್ಚರ್ ಹೇಳಿದ್ರಿ ಅದು.
ರೇ ಕೇಳು.
ನೀವೆಲ್ಲಾನು ತಾಳ್ಮೆನ್ ಕೇಳಿಸ್ಕೊಳ್ಳಿ,
ಯೋ, ಹೇಳ್ತಾರೆ ಕೇಳಷ್ಟೇ, ನೀನು
ಆಯ್ತು ಆಯ್ತು, ಕೇಳಿಸ್ತೀವಿ ಇರಪ್ಪ.
ತಾಳ್ಮೆನ್ ಕೇಳಿಸ್ಕೊ, ಇವೆಲ್ಲ ನಮ್ ಟ್ರೈನಿಂಗ್ ಪ್ರೋಗ್ರಾಮ್ ಅಲ್ಲಿ ಯಾವ ಕಾನೂನು ಏನೇ ಅಂತ ಸತ್ಯದೊಂದು ಕಾನೂನು ಐತೆ.
ನಿನ್ ಇಷ್ಟ ಬಂದ್ರೆ ನೀನೇ ಮಾತಾಡ್ಬಿಟ್ರೆ ಹೆಂಗೆ? ಏಯ್,
ಸತ್ಯದ ಕಾನೂನಲ್ಲಿ ನಾನ್ ಮಾತಾಡ್ತಾ ಇರೋದು. ನೀನು ನ್ಯಾ- ನೀನ್ ನಿನಗ್ ಬೇಕಾದಂಗ್ ನೆಲದ ಕಾನೂನು ಮಾಡ್ಕೊಂಡು ನಿಮಗ್ ಬೇಕಾಗಿರೋ ಚೇಲ ಎಮ್ ಎಲ್ ಎಗಳು ಕಟ್ಕೊಂಡು ನೀವು ಕಾನೂನು ಮಾಡ್ಕೊಂಡಿದಿರಲ್ಲ, ಆ ಕಾನೂನೆಲ್ಲ ನಮಗ್ ಬೇಕಾಗಿರೋದು.
ಆಯ್ತಣ್ಣ, ಹೇಳಣ್ಣ. ಓಕೆ, ಹಾಂ,
ನಮಗ್ ಬೇಕಾಗಿರೋದು ಸತ್ಯದ ಕಾನೂನು. ಅದ್ರ ಬಗ್ಗೆ ಮಾತಾಡಿ. ದುಡ್ಡು ಕಟ್ಟಕ್ ಬಂದಿದೀವಿ, ಪರ್ಪಸ್ಫುಲ್ ಡಿಫಾಲ್ಟರ್ ಅಲ್ಲ, ದುಡ್ಡು ಕಟ್ತೀವಿ, ಕಟ್ಟಿಸ್ಕೋ, ರೆನ್ಯೂವಲ್ ಮಾಡು, ಫೈನಲ್ ಮಾಡ್ಕೋ, ಕಟ್ಕೋ ಹೋಗು, ಅಷ್ಟೇ ನಾವು ಕೇಳ್ತಾ ಇರೋದು.
ಈಗ ಹೇಳಣ್ಣ. ಹಾಂ, ಓಕೆ,
ಅದ್ ನೀನ್ ಮಾಡಕ್ ಅಧಿಕಾರ ಇದೆಯಾ ಮಾಡು, ಆಗ್ಲಿಲ್ಲ ಅಂದ್ರೆ ಚ- ಬಿಡು, ಬರ್ತಾನೆ.
ನನಗಿಲ್ವಲ್ಲ
ನೀನ್ ಯಾವನ್ ಅಧಿಕಾರ ಏನೋ ಬರ್ತಾನೆ. ಒಳಗಡೆ ಇರೋರು ಹೊರಗಡೆನೆ ಇರ್ಲಿ, ಹೊರಗಡೆ ಇರೋರು ಒಳಗಡೆನೆ ಇರ್ಲಿ.
ಹೊರಗಡೆ ಹೊರಗಡೆನೆ ಇರ್ಲಿ.
ಅಯ್ಯೋ ಹೋಗ, ಆಯ್ತು. ಈಗ ಆಗೋದಿಲ್ಲ ಅಂದ್ರೆ ತಾನೆ ನಡೀರಿ ನೀವು, ನಡೀರಿ ಇಲ್ಲಿಂದ ಆಚೆಗೆ.
ಇವರೆಲ್ಲ ಇಲ್ಲೇ ಇರ್ಲಿ ಬಿಟ್ಬಿಡಿ, ಯಾರು ಅವ್ರು ಇಲ್ಲೇ ಇರ್ಲಿ.
ನೀನ್ ಇರು, ಇಲ್ಲೇ ಇರ, ಇಲ್ಲೇ ಇರ, ಇಲ್ಲೇ ಇರಪ್ಪ.
ಅವರೆಲ್ಲ ಹೋದರು, ಅವರೆಲ್ಲ ಹೋದರು, ಅವ್ರು
ನೀನು ಒಳಗಡೆ ಹೋಗಿಲ್ಲ, ಹೊರಗಡೆ ಹೋಗಿಲ್ಲ,
ಹುಡುಗಾಟ ಆಡ್ಕೊಂಡಿದೀರಿ ರೈತ ಸಂಘ ಅಂದ್ರೆ ನೀವು.
ಒಳಗಡೆ ಹೋಗಿಲ್ಲ, ಒಳಗಡೆ ಇಲ್ಲ.
ಸರ್.
ಬಿಡಬೇಡ್ರಿ ಹೊರಗಡೆಗೆ.
ಈಗ ನಮ್ದು ಈ ಲಿಮಿಟ್ಗೆ ಬರೋದಿಲ್ಲ.
ಲೇ, ನ್ಯಾಣ ಹಾಕೊಂಡ್ರೆ ಏನೇ ಮಾಡ್ತೀಯಾ?
ಹಾ
ಏನ್ ಏನ್ ಹೇಳಿರೋದು ಸಿ ಎಂ ಏನ್ ಹೇಳಿರೋದು ನಿನ್ಗೆ? ಏಳು ತಿಂಗಳಾಗದೆ, ಏಳು
ಸರ್, ಸಿ ಎಂ ಸಾಹೇಬ್ರಲ್ಲಿ
ಇಷ್ಟೊತ್ತಿಗೆ ಕತೆ ಯಾಕೆ ಕೇಳ್ದೆ?
ತಿಂಗಳಿಂದ ಜನಕ್ಕೆ ಬರ್ತಾ ಇಲ್ಲ, ರಾಗಿ ಇಲ್ಲ.
ಕತೆ ಯಾಕೆ ಕೇಳ್ದೆ ಎಷ್ಟೊತ್ತಿಗಿಂತ?
ಮತ್ತ್ಯಾಕೆ ದುಡ್ಡು ಕಟ್ಟಕ್ ಬಂದವನೇ ತಾನೇ ಅವನು,
ಏ ಏ ಬೈಣ
ಸಾಹೇಬ್ರು ಅವರು ಹೇಳಿದ್ರು, ಅವ್ರು ನಾನು ಹೆಂಗೆ ಅಂದ್ರೆ
ಕಟ್ಟಿಸ್ಕೊ ನಿನ್ಗೆ.
ನೀನು ಮಾತಾಡುವ ನೀನು.
ನಾನು ಒಬ್ಬ ಕಂಪ್ನಿ.
ನೀನು ಅಹಂಕಾರದಿಂದ ಮಾತಾಡೋದು ಫಸ್ಟ್ ಬಿಡು. ನಿನ್ ಸ್ಟೈಲ್ಗೆ ನಾನು ಮಾತಾಡಿದ್ದು. ಎಷ್ಟು ಫ್ಲೂಯೆಂಟ್ ಆಗಿ ಮಾತಾಡಿದೀನಿ ನಾನು ಕೇಳು.
ಸರ್ ಆಯ್ತು, ಇರ್ರಿ ಯಜಮಾನ, ಇರ್ರಿ
ಕೈ ಪೈಯ
ಹಾ,
ಇರ್ರಿ, ಆಯ್ತು.
ಕೈಯಲ್ಲಿ ಆಡ್ಸೋದ್ರೆ ಮುರಿದಾಕ್ಬಿಡ್ತೀನಿ ಕೈಯ ನಾನು.
ಹ್ಞೂ ಆಯ್ತು, ಮುರ್ದಾಕುರಿ ಸರ್. ಈಗೇನು ಗೊತ್ತಾ, ನಮ್ಮಲ್ಲಿ ಈಗ ನನ್ನ ಲಿಮಿಟ್ಗೆ ಇದು ಬರಲ್ಲ.
ಬೇಡ ಬಿಡಿ ಹಂಗಾರೆ, ನೀವು ಮಾತಾಡ್ಬೇಡಿ, ಹೋಗಿ.
ಮತ್ತೆ ಯಾಕೆ ಬಂದ್ರಿ?
ನೀವು
ಕುತ್ಕೋ.
ಸರ್, ನೀವು ದಯಮಾಡಿ ಹೊರಡಿ,
ನನ್ ಲಿಮಿಟ್ ಬರ್ದವ್ರು ಯಾಕೆ ಬಂದ್ರಿ?
ಸರ್, ಈ ಕಂಪ್ನಿ ರೆಪ್ರೆಸೆಂಟೇಟಿವ್,
ಕೊಡುದಲ್ಲಿ ಕುಣಿಸಿದ್ರೆ ಕುತ್ಕೊಳ್ಳಿ
ಹೊರಡ್ಲಿ, ಹೊರಡಿ,
ಈ ಕಂಪ್ನಿ ರೆಪ್ರೆಸೆಂಟೇಟಿವ್, ಅದಕ್ಕೋಸ್ಕರ ಸಾಹೇಬ್ರು ಕರೆದವ್ರೆ, ಅಲ್ಲಿ ಗಲಾಟೆ ಮಾಡ್ದವ್ರೆ ಅಂತ
ಕುತ್ಕೊಳ್ಳಿ.
ಹೊರಡಿ, ಆಯ್ತು ಹೋಗಿ.
ಹೇಳಿದೆ.
ನಾವೇನ್ ಗಲಾಟೆ ಮಾಡ್ತಾ ಇಲ್ಲ ರೀ, ನಾವು ಗಲಾಟೆ ಮಾಡಲ್ಲ ಯಾವನ
ಪೊಲೀಸ್ ಹತ್ರ ಬಂದು ಪೊಲೀಸ್
ಅಣ್ಣ ಅಣ್ಣ ಈಗ ನಿಮ್ ಲಿಮಿಟ್
ಹತ್ರನೂ.
ನಿನ್ನ ಪುಕ್ಳೆ ಈ ವಿಡಿಯೋ
ಬರೋದಿಲ್ಲ ಅಲ್ವಾ?
ನಿಮಗ್ ಬರೋದಿಲ್ಲ ಅಂದ್ರೆ ಹೊರಡಿ.
ಕೇಳಿ ನಿನ್ನ ಹಾಂ
ನೀವು ನೀವು ಇಲ್ಲೇ ನೀವೇನು ಮಾತಾಡಬೇಡಿ, ಕುಂತ್ಕೊಳ್ಳಿ.
ನಾವು ಕೂತ್ಕೊಳ್ಳೋಕೆ ಆಗಲ್ಲ, ಯಾಕೆಂದ್ರೆ ಅದಕ್ಕೋಸ್ಕರ
ಬೆರ್ಕೆ ಅಲ್ಲ ಬೆರ್ಕೆ ವಿಡಿಯೋ ಮಾಡ್ಕದೆ
ಇಲ್ಲ, ನಾವು ನಾವು ಬಿಡಲ್ಲ ನಿಮ್ಮ,
ಆಯ್ತು ಹೋಗಿ, ಅದೇನ್ ಮಾಡ್ಬೇಕು ಅದೇ ಬನ್ನಿ.
ವಿಡಿಯೋ ಹಾಕೊಂಬನ್ನಿ,
ಬಿಡಲ್ಲ ನಾವು,
ಅದೇನ್ ಲೀಗಲ್ ಮಾಡ್ತೀನಿ ಅಂದ್ರೆ ಮಾಡೋಗಪ್ಪ,
ವಿಡಿಯೋ ಹಾಕೊಂಬಲ್ಲ.
ಬಿಡಲ್ಲ.
ಅಲ್ಲ, ಎಲ್ಲಿ ತೋರ್ಸು ಈಗ ತೋರ್ಸು.
ಅಲ್ಲ ವಿಡಿಯೋ ಮಾಡ್ತಾರೆ ನೀನು.
ಮಾಡೋಗಿ. ನೀನ್ ಅದೇನ್ ಲೀಗಲ್ ಮಾಡ್ತೀನಿ ಅಂದ್ರೆ ಮಾಡೋಗಪ್ಪ.
ನೀನು ಫೋನ್ ಕೊಟ್ಟಿದ್ದೀನಿ, ಅದೆಲ್ಲ ವಿಡಿಯೋ ಮಾಡಿದ್ದೆ, ಅದು ಕ್ಯಾಮ್ರಾ ಆನ್ ಆಗಿರೋದಕ್ಕೆ ನೀವು ಇದು ಮಾಡ್ದಲ್ಲ, ತೋರ್ಸಪ್ಪ.
ಇನ್ನೊಂದ್ಸತಿ ಮೊಬೈಲ್ ಕಲ್ಲ ನೋಡಿಲ್ಲ ನಿನ್ನುವೆ ಟೀಕಾ
ಏಯ್, ಕುತ್ಕೊಳ್ಳ ಕುತ್ಕೊಳ್ಳ,
ಆಯ್ತು ಹೋಗಪ್ಪ.
ಮಾಡಿ
ವಿಡಿಯೋ ಮಾಡಿ ಮಾಡ್ತಾರೆ.
ಈಗ ಮಾಡ್ತೀರಾ, ದಯವಿಟ್ಟು ಮಾಡಿ.
ಅಯೋಗ್ಯ ನನ್ನ ಮಕ್ಕಳ ನೀವು.
ಓಕೆ, ನಾವು
ಕುತ್ಕೋ.
ನಿನ್
ಕುತ್ಕೊಳ್ಳೋಕೆ ನಾವು ಬರ್ತೀರಾ
ಹಾ,
ಧನ್ಯವಾದ,
ದಯವಿಟ್ಟು.
ಕುತ್ಕೋಬೇಕು.
ಧನ್ಯವಾದ, ಹೋಗ್ಬೋದು.
ಹಾ ಸಾಹೇಬ್ರೆ,
ಏ ಹೊರಗಡೆ ಬಿಡಬೇಡಿ, ಹೊರಗಡೆ
ಎಲ್ಗೋದ್ಯಾ
ನಾವು ಒಳಗಡೆ ಹೋಗಲ್ಲ ಬಿಡೋಣ. ಸಾಹೇಬ್ರು, ಪೊಲೀಸ್ ಸಾಹೇಬ್ರು ಹೋಗಿದ್ದಾರೆ, ಅವ್ರಿಗೆ ಈ ತರ ಇದೆ ಅಂತ ಹೇಳ್ಬಿಟ್ಟು ಹೋಯ್ತು.
ಹೇಳು, ಹೇಳ್ಬಿಟ್ಟಿಲ್ಲ ಕುಂತ್ಕೊಂಡು ಅಂತ ನೀನು.
ಇಲ್ಲೇ ಕುತ್ಕೋಬೇಕು.
ನೀ ಎಲ್ಲೋದ್ಯಾ?
ನೀವೆಲ್ ಹೋಯ್ತ್ರಿ?
ಏ ಬಿಡಬೇಡ್ರಿ ಹೊರಗಡೆ.
ಹೋಗಿದ್ದು ಮಾಡ್ತಿಲ್ಲ.
ಎಲ್ಲಿ ಬಿಟ್ಟದು?
ಸರ್ ಈಗ ಈಗ
ಹೋಗು ಬಿಡುದಿಲ್ಲ, ಇರು ಬಿಡುದಿಲ್ಲ ನೀನು.
ಕರ್ಸು ಸಂಬಂಧಪಟ್ಟವರು.
ಕುಂತ ಕುಂತವ.
ಈಗ ಸಾಹೇಬ್ರು ಈ ತರ ಇದೆ.
ದುಡ್ಡು ಕಟ್ಟಕ್ ಬಂದಿರೋ.